Hi guys, welcome back to Ammu Dhanu YouTube channel. ಹೋಗ್ತಾ ಇದ್ದೀವಿ ಡಿ ಮಾರ್ಟ್ಗೆ ರೇಷನ್ ತಗೊಳಕ್ಕೆ. ಬನ್ನಿ, ಏನೇನು ತಗೊಂತೀನಿ ಅಂತ.
ಫೈನಲಿ ಡಿ ಮಾರ್ಟ್ಗೆ ರೀಚ್ ಆದ್ವಿ. ಯಲಹಂಕಲ್ಲಿ ಎರಡು ಡಿ ಮಾರ್ಟ್ ಇದೆ. ಶೇಷಾದ್ರಿಪುರಂ ಕಾಲೇಜ್ ಬ್ಯಾಕ್ ಸೈಡ್ ಹತ್ರ, ಮದರ್ ಡೈರಿ ಹತ್ರ. ಸೊ ನಾವು ಬಂದಿದ್ದು ಡೈರಿ ಸರ್ಕಲ್ ಹತ್ರ ಇರೋ ಡಿ ಮಾರ್ಟ್ಗೆ. ಅಲ್ಲಿಗೆ ಬಂದು ಒಳಗಡೆ ಎಂಟ್ರಿ ಕೊಟ್ಟು ಮನೆಗೆ ಏನೇನು ರೇಷನ್ ಬೇಕೋ ಎಲ್ಲನೂ ನಾನು ತೊಗೊತಾ ಇದ್ದೆ. ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ಕೊಂಡು ನಿಂತಿದ್ರು. <laughs> ನಮ್ದು ಹೆಂಗಪ್ಪ ಅಂತಂದರೆ, ಈ ತರಕಾರಿ ಐಟಮ್ಸು, ಸಂತೆಗೆ ಹೋಗೋದು, ಅದು ಇದು ಎಲ್ಲ ನಮ್ಮ ಹಸ್ಬೆಂಡೇ ಶಾಪಿಂಗ್ ಮಾಡೋದು. ಬಟ್ ಈ ಮನೆಗೆ ರೇಷನ್ ಐಟಮ್ಸು, ಈ ಸೋಪು, ಶಾಂಪು, ಅದು ಇದು ಎಲ್ಲ ಫುಲ್ ನಾನೇ ಶಾಪಿಂಗ್ ಮಾಡೋದು. ನಾನೆಲ್ಲ ತೊಗೊತಾ ಇದ್ರೆ ಇವ್ರು ಮಾಡಿರೋದು ನೋಡ್ರಿ ಇಲ್ಲಿ, ಡಿ ಮಾರ್ಟ್ ಪ್ರಸಾದ ಅಂದ್ಕೊಂಡು ರೀಲ್ ಮಾಡ್ಕೊಂಡು ಕೂತವ್ರೆ. ಆ ರೀಲ್ನ ನಾನು ಇನ್ಸ್ಟಾಗ್ರಾಮ್ ಐಡಿಲಿ ಪೋಸ್ಟ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಇನ್ನು ಮನೆಗೆ ಎಣ್ಣೆ ಎಲ್ಲ ಖಾಲಿಯಾಗಿತ್ತು. 2 ಮಂತ್ಸ್ ಒಂದ್ಸಲ ನಾವು ಹೋಗ್ತೀವಿ. ನಾವಿರೋದು ಇಬ್ಬರೇ ಅಲ್ವಾ, ಸೊ ನಮಗೇನು ಜಾಸ್ತಿ ರೇಷನ್ ಬೇಕಾಗಲ್ಲ. 2 ತಿಂಗಳಿಗಾಗಷ್ಟು ಒಂದೇ ಸಲ ತಂದಿಟ್ಕೊಂಡ್ಬಿಡ್ತೀವಿ. ಇನ್ನು ಒಂದಂತೂ ನಿಜ, ದುಡ್ಡು ದುಡಿಯೋದು ಎಷ್ಟು ಕಷ್ಟ, ಬಟ್ ಆ ದುಡ್ಡಲ್ಲಿ ನಮ್ಮ ಕಮಿಟ್ಮೆಂಟು ಎಲ್ಲನೂ ಮುಗಿಸಿ ತಿಂಗಳಾದರೆ ಎಷ್ಟು ದುಡ್ಡು ಉಳಿಸ್ತೀವಿ ಅನ್ನೋದೇ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರ ದೊಡ್ಡ ಟಾಸ್ಕು. ನಾನೇ ಆಗಲಿ ನಮ್ಮ ಮನೆಯವರೇ ಆಗಲಿ ಯಾವುದಕ್ಕೂ ಅನಾವಶ್ಯಕವಾಗಿ ಹಣನ ಖರ್ಚು ಮಾಡೋದಿಲ್ಲ. ಇದು ನಮ್ಮ ಕುತ್ತಿಗೆ ಮೀರಿ ಇದು ನಮಗೆ ಬೇಕೇ ಬೇಕು ಅಂತ ಇದ್ದಾಗ ಮಾತ್ರ ನಾವು ಪ್ರತಿಯೊಂದು ತೊಗೊಳ್ಳೋದು. ಇನ್ನು ನನ್ನ ಮಗನಿಗೆ ಊರಲ್ಲಿದ್ದಾನಲ್ವ, ಅವನಿಗೆ ಸೋಪು, ಶಾಂಪು, ಪೌಡರು ಎಲ್ಲನೂ ಖಾಲಿಯಾಗಿದೆ ಅಂತ ಹೇಳಿದ್ರು ನಮ್ಮತ್ತೆ. ಸೊ ಅದನ್ನೆಲ್ಲನೂ ತೊಗೊಂಡೆ ನಾನು. ನಾನು ಇಲ್ಲಿಂದನೇ ತೊಗೊಂಡೋಗಿ ಅಲ್ಲಿ ಕೊಡೋದು, ನಾನು ಅಲ್ಲೇನು ಊರಲ್ಲಿ ಪರ್ಚೇಸ್ ಮಾಡಲ್ಲ. ಇದಂತೂ ನಮ್ಮಿಬ್ಬರು ಫೇವ್ರೆಟು, ಬೇಕೇ ಬೇಕು ಮ್ಯಾಗಿ. ಗ್ರೌಂಡ್ ಫ್ಲೋರಲ್ಲಿ ಶಾಪಿಂಗ್ ಮುಗಿಸಿ ಮೇಲ್ಗಡೆ ಹೋದ್ವಿ. ಇನ್ನೇನು 2026 ಬರ್ತಾಯಿದೆ, ಕ್ಯಾಲೆಂಡ್ರ್ ತೊಗೊಳ್ಳೋಣ ಅಂತ ನಮ್ಮ ಮನೆಯವ್ರು ಕ್ಯಾಲೆಂಡ್ರ್ ತೊಗೊಂಡ್ರು. ಹುಡುಕ್ತಾ ಇದ್ದೀನಿ ಇವ್ರನ್ನ, ಒಳ್ಳೆ ಬಗಿತಾ ಕೂತವ್ರೆ. ಏನ್ರಿ ಮಾಡ್ತಾಯಿದ್ದೀರಾ ಅಂದರೆ, ನನಗೆ ಬ್ಲೂ ಇಷ್ಟ ಅಲ್ವಾ, ನಂಗೆ ಬ್ಲೂ ಕಲರ್ ನಾರು ತಗೋ ಅಂತ ಕೊಟ್ಟರು. ಅದನ್ನು ತೊಗೊಂಡು ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದ್ವಿ ಬಿಲ್ ಹಾಕ್ಸೋಣ ಅಂತ. ಬಿಲ್ಲೆಲ್ಲ ಹಾಕ್ಸಿ ಆಚೆ ಬಂದು ಏನೇನು ಐಟಮ್ಸ್ ತೊಗೊಂಡಿದ್ದೀವಿ ಅದನ್ನೆಲ್ಲ ಬ್ಯಾಗಿಗೆ ತುಂಬಿಸ್ಕೊಂಡು ಪ್ಯಾಕ್ ಮಾಡಿ ನಾನು ಕಾಯ್ತಾ ಇದ್ದೆ. ಅವರು ಬೇಸ್ಮೆಂಟಲ್ಲಿ ಗಾಡಿ ಪಾರ್ಕ್ ಮಾಡಿದ್ರಲ್ಲ, ಹೋಗಿ ತೊಗೊಂಬರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳಿದ್ರು. ಇಷ್ಟೇ ನೋಡಿ, ನಾವು ಸಿಂಪಲಾಗಿ ಶಾಪಿಂಗ್ ಮಾಡೋದು. ನಮ್ಮಿಬ್ರಿಗೆ ಎಷ್ಟು ಬೇಕೋ ಅಷ್ಟೇ ಶಾಪಿಂಗ್ ಮಾಡ್ತೀವಿ. ಅದು 2 ತಿಂಗ್ಳಿಗೆ ಒಂದು ಸಲ ಬರ್ತೀವಿ. ಇವ್ರು ಗಾಡಿ ತೊಗೊಂಡು ಬಂದರು, ಐಟಮ್ಸ್ ಎಲ್ಲ ಹಾಕ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ. ಇನ್ನೇನು ಮನೆ ಹತ್ತತ್ರ ರೀಚ್ ಆದ್ವಿ. ನಮ್ಮ ಮನೆಯವ್ರ ಐಟಮ್ ಎಲ್ಲ ತೊಗೊಂಡು ಮೇಲ್ಗಡೆ ಬಂದರು. ಇದಾಗಿತ್ತು ನಮ್ಮ ಸಿಂಪಲ್ dmart shopping vlog. ಇನ್ನು ಮನೆಗೆ ಬಂದಮೇಲೆ ಎಲ್ಲ ಐಟಮ್ಸ್ನು ಹೀಗೆ ಹಾಕ್ಕೊಂಡು ಹಾಲಲ್ಲಿ ಎಲ್ಲನೂ ಸೆಗ್ರಿಗೇಟ್ ಮಾಡಿ ಎತ್ತಿ ಇಟ್ಕೊಂಡೆ. ಇದು ನೋಡಿ ನಮ್ಮ dmart shopping bill. ಇದೊಂದು ಪುಟ್ಟ ವ್ಲಾಗು. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.